ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಃ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಗುರುಗಳ ವರ್ಣನೆಯನ್ನ ಎಷ್ಟು ಮಾಡಿದರೂ ಭಾಳ ಕಡಿಮೆ ಐತಿ ನೋಡ್ರಿ. ಒಂದು ಮಾತು ಏನು ಬರ್ತೈತಿ ಅಂತಂದ್ರೆ, ಗಿಡ ಮರವೆಲ್ಲ ಲೇಖನಿ ಮಾಡಿ ಶಾಹಿಯನ್ನು ಮಾಡಿ ಸಮುದ್ರವನು, ಭೂಮ್ಯಾಕಾಶವ ಕಾಗದ ಮಾಡಿ ಬರೆಯಲು ಗುರುವಿನ ಮಹಿಮೆಯನು ಅಂಥೇಳಿ. ಅಷ್ಟು ಅದ್ಭುತವಾದ ಮಾತು ನೋಡ್ರಿ. ಇಂತಹ ಗುರುವಿನ ಬಗ್ಗೆ ಸಾಕಷ್ಟು ಜನ ಸಾಕಷ್ಟು ರೀತಿಯಾಗಿ ವರ್ಣನೆ ಮಾಡಿದ್ದಾರೆ. ಅಂಥವರೊಳಗೆ ನಮ್ಮ ಈ ಕರುನಾಡಿನಲ್ಲಿ ಗುರುಗಳಿಗೆ ವಿಶೇಷವಾದ ಸ್ಥಾನ ಏನು, ನಿಜವಾದ ಗುರು ಯಾರು, ಅವಧೂತ ಯಾರು, ಸಂತ ಯಾರು, ಯತಿ ಯಾರು ಅನ್ನೋದನ್ನು ಸ್ಪಷ್ಟವಾಗಿ ತೋರಿಸಿಕೊಟ್ಟವರು ಈ ಗರಗದ ಮಡಿವಾಳಜ್ಜನವರು, ನವಲಗುಂದದ ನಾಗಲಿಂಗಜ್ಜವರು, ಶಿಶುನಾಳದ ಶರೀಫಜ್ಜನವರು, ಗುರುಗೋವಿಂದ ಭಟ್ರು, ಸುಬ್ಬಳ್ಳಿಯ ಸಿದ್ಧಾರೂಢರು, ಹಾಲಕೇರಿ ಅನ್ನದಾನೇಶ್ವರರು, ಅಥಣಿಯ ಮುರುಘರಾಜೇಂದ್ರ ಮಹಾಸ್ವಾಮಿಗಳು. ಇವರೆಲ್ಲ ನೋಡ್ರಿ ಎಷ್ಟು ಇವರು ಅನ್ಯೂನ್ಯತೆಯಿಂದ ಆಗಿನ ಸಂದರ್ಭದೊಳಗೆ ಎಲ್ಲರೂ ಒಂದೇ ಸಿದ್ಧಾಂತವನ್ನ ನಂಬಿಕೊಂಡು ಸಮಾಜವನ್ನ ಉದ್ಧಾರ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡೋರು. ಅದರೊಳಗೆ ನಮ್ಮ ಶಿಶುನಾಳದ ಶರೀಫಜ್ಜನವರು, ನವಲಗುಂದದ ನಾಗಲಿಂಗಜ್ಜವರು, ಸಿದ್ಧಾರೂಢರು, ಮಡಿವಾಳೇಶ್ವರರು, ಇವರಿದೆಲ್ಲರೂ ಒಂದು ಸ್ನೇಹಕೂಟ. ಎಷ್ಟು ಆತ್ಮೀಯತೆಯ ಸ್ನೇಹ ಅಂತಂದ್ರೆ, ನಾಗಲಿಂಗಜ್ಜವರು, ಶರೀಫರು, ಮಡಿವಾಳಜ್ಜನವರು ಇವರು ಮೂರೂ ಜನ ಕೂಡಿರುವಂತಂದ್ರೆ ಇವರು ಪಾದ ಸಂಚಾರಿಗಳು. ಇವರು ಒಂದ್ ಕಡೆ ನೆಲೆ ನಿಲ್ಲವ್ರು ಅಲ್ಲಿ, ಇವರು ಬರೇ ತಿರ್ಗವ್ರು, ಕಾಲಾಗ ಚಕ್ರ ಕಟ್ಕೊಂಡು ಆ ಊರು ತಿರ್ಗವ್ರು, ಈ ಊರು ತಿರ್ಗವ್ರು, ಅಲ್ಲೊಂದು ಘಟನೆ ಇಲ್ಲೊಂದು ಘಟನೆಯನ್ನ ಮಾಡಿ ಜನರಲ್ಲಿ ಹೊಸ ತಾತ್ವಿಕ ವಿಚಾರಗಳನ್ನ ಬಿತ್ತಿ ಅವುಗಳನ್ನ ಅವರು ಪಾಲಿಸಿ ಸನ್ಮಾರ್ಗಕ್ಕೆ ಹೋಗಬೇಕು, ಲೌಕಿಕತೆಯನ್ನ ತೊರೆದು ಪಾರಮಾರ್ಥವನ್ನ ಅವರು ಅನುಭವಿಸಬೇಕು ಅನ್ನುವಂಥದ್ದು ಇವರ ವಿಚಾರ ಆಗಿತ್ತು. ಗರಗದ ಮಡಿವಾಳಜ್ಜನವ್ರದ್ದು ಮತ್ತು ನಾಗಲಿಂಗ ಮಹಾಸ್ವಾಮಿಗಳದ್ದು ಭಾಳ ಅಂದ್ರೆ ಭಾಳ ಸ್ನೇಹ. ಇವರ ಸ್ನೇಹದ ಬಗ್ಗೆ ಅಂತೂ ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ಇವರ ದೇಹಗಳ ಎರಡು, ಆತ್ಮ ಒಂದೇ. ಶರೀಫಜ್ಜನವರು ಬಂದ್ರು ಇದ್ರೊಳಗೆ. ಇವ್ರು ಮಾತಾಡ್ಯಾರು ಅಂತಂದ್ರ ಅವ್ರು ಮಾತಾಡಿದಂಗ, ಅವ್ರು ಮಾತಾಡ್ಯಾರಂದ್ರ ಇವ್ರು ಮಾತಾಡಿದಂಗ. ಅಷ್ಟು ಇವ್ರದು ಒಂದೇ ಸಿದ್ಧಾಂತ, ಒಂದೇ ನುಡಿ, ನೇರವಾದ ವಿಚಾರ ಮತ್ತು ಯಾವುದಕ್ಕೂ ಏನಪ್ಪಾ ಅಂತಂದ್ರೆ ಇವರು ಹಿಂದೆ ಮುಂದೆ ನೋಡಿದವರಲ್ಲ.
ಅಷ್ಟು ಸಾತ್ವಿಕವಾದ ಬದುಕನ್ನ ಬದುಕಿದಂತಹ ಯತಿಗಳಿವರೆಲ್ಲ. ಹೀಗಿದ್ದಾಗ ಈ ಗರಗದ ಮಡಿವಾಳಜ್ಜನವ್ರು ನೋಡ್ರಿ, ಒಂದು ಸಲ ಏನಾಗಿತ್ತು, ಮಠದೊಳಗೆ ಭಕ್ತಾದಿಗಳನ್ನೆಲ್ಲ ಕೂಡಿಸಿಕೊಂಡು ಪಾಠ ಪ್ರವಚನವನ್ನ ಮಾಡ್ತಿದ್ರು. ಸಾಕಷ್ಟು ಜನ ಮಠಕ್ಕೆ ಬರೋರು, ಪಾಠ ಪ್ರವಚನವನ್ನೆಲ್ಲ ಕೇಳೋರು, ಗರಗದ ಮಡಿವಾಳಜ್ಜನವರ ಶಕ್ತಿ ಯುಕ್ತಿಗಳನ್ನೆಲ್ಲ ತಿಳ್ಕೊಂಡಿರೋರು. ಮತ್ತು ಸ್ವತಃ ಗರಗದ ಮಡಿವಾಳಜ್ಜನವರ ಶಕ್ತಿ ಎಂಥದ್ದನ್ನ ಐತಿ ಅಂತ ಹೇಳಿ ತೋರ್ಸ್ಲಕ ನಾಗಲಿಂಗ ಯತಿ ಶ್ರೇಷ್ಠರೇ ಬಂದು ಅವರೊಂದು ಘಟನೆ ಅಲ್ಲಿ ಮಾಡಿ ಮಡಿವಾಳಜ್ಜಗೆ ಎಷ್ಟು ಶಕ್ತಿ ಐತಂತ ಹೇಳಿ ಅಲ್ಲಿ ಊರಿನ ಜನಕ್ಕೆ ತೋರಿಸ್ಕೊಟ್ಟಿದ್ರು. ಇವರಿಬ್ಬರ ಲೀಲೆಗಳಂತೂ ಬಹಳ ವಿಚಿತ್ರ ಲೀಲೆಗಳು ಇವರು. ಹಾಸ್ಯಾಸ್ಪದದ ಲೀಲೆಗಳ ಅಣಿಸಿರು ಕೂಡ ಆ ಸಂದರ್ಭದಲ್ಲಿ ಅದು ವಿಚಿತ್ರ ಅನಿಸಿದ್ರು ಕೂಡ ಬಹಳ ಅದರಿಂದ ಜನರಿಗೆ ಬದುಕುವ ಶೈಲಿ ಗೊತ್ತಾಗ್ತಿತ್ತು. ಹೀಗಿದ್ದಾಗ ಈ ಮಡಿವಾಳ ಜನರು ಭಕ್ತರಿಗೆ ಪಾಠ ಪ್ರವಚನವನ್ನ ಮಾಡ್ತಾ ಇದ್ರು. ಬಹಳ ವೇಗವಾಗಿ ಅಂದ್ರೆ ವೇಗವಾಗಿ ನಾಗಲಿಂಗ ಯತಿಗಳು ಅವಧೂತರು ಗರಗದ ಮಡಿವಾಳ ಜನರು ನೋಡ್ಲಿಕ್ಕೆ ಬರ್ತಾ ಇದ್ರು. ಬಹಳ ವೇಗ ಅವ್ರದ್ದು. ನಾಗಲಿಂಗ ಮಹಾಸ್ವಾಮಿಗಳ ವೇಗ, ಅವರ ದೃಷ್ಟಿ, ಅವರ ವಾಕ್ಚಾತುರ್ಯ, ಅದು ಎಲ್ಲರನ್ನೂ ದಿಗ್ಭ್ರಾಂತಗೊಳಿಸುವಂತಹ ಅದು ಹಾವಭಾವ ಅವರದು. ಯಾಕಂದ್ರೆ ಸಾಕ್ಷಾತ್ ಕಾಳಿಕಾದೇವಿಯ ವರಪ್ರಸಾದ ಆಗಿದ್ರು ಅವರು. ಹೀಗಿದ್ದಾಗ ಅಷ್ಟೇ ಅವರ ಗತ್ತು ಗಾಂಭೀರ್ಯ ಇತ್ತು. ಬಹಳ ಅಂದ್ರೆ ಬಹಳ ವೇಗವಾಗಿ ಬರ್ತಾ ಇದ್ದಾರ ಮಡಿವಾಳಜ್ಜನವರು ನೋಡ್ರಿ. ತಮ್ಮ ಅಂತಃಚಕ್ಷುವಿನಿಂದ ಗರಗದ ಮಡಿವಾಳಜ್ಜನವರಿಗೆ ಸಂಜೆ ಆತಂದ್ರ ಕಣ್ಣು ಕಾಣಿಸ್ತಿರ್ಲಿಲ್ಲ. ಬರಬರ್ತಾ ಕೊನೆಯ ಗಳಿಗೆಯಲ್ಲಿ ಅವ್ರ ಕಣ್ಣು ಸಂಪೂರ್ಣವಾಗಿ ಕಣ್ಣು ಕಾಣಿಸೋದೇ ಬಂದಾಯ್ತು. ಆದರೂ ಅಂತಃಚಕ್ಷುವಿಂದ ಓಹೋ ನಾಗಲಿಂಗ ಬರ್ಲಿಕ್ಕತ್ತಾನ ಅಂತ ಹೇಳಿ ಗೊತ್ತು ಮಾಡ್ಕೊಂಡ್ರ ಅವ್ರು. ನಾಗಲಿಂಗ ಬರ್ಲಿಕ್ಕತ್ತಾನ ಅಂತ ಹೇಳಿ ಏನು ಗೊತ್ತು ಮಾಡ್ಕೊಂಡ್ರು, ಭಕ್ತಾದಿಗಳೆಲ್ಲ ಕುಂತಿತ್ತು ಪ್ರವಚನ ಕೇಳಾಕ. ಅವಾಗ ಗರಗದ ಮಡಿವಾಳಜ್ಜನವರು ಬಡಬಡ ಎದ್ದು ಆಯ್ತು ನಾನಿನ್ನ ಬರ್ತೀನಿ ಅಂತ ಹೇಳಿ ಒಳಗೆ ಹೋಗಿ ತಮ್ಮ ಏನ ಆ ರೂಮ್ ಇತ್ತಲ್ಲ, ಆ ರೂಮ್ದ ಒಳಗೆ ಹೋಗಿ ಬಾಗಲ ಹಾಕೊಂಡು ಮುಸುಕ್ ಹಾಕೊಂಡು ಮಲ್ಕೊಂಡು ಬಿಟ್ರು. ಮುಸುಕ್ ಹಾಕೊಂಡು ಮಕ್ಕೊಂಡ್ರು. ಭಕ್ತಾದಿಗಳೆಲ್ಲ ಒಂದ್ ರೀತಿ ವಿಚಿತ್ರ, ಯಾಕ ಅಪ್ಪವ್ರು ಹಿಂಗ್ ಮಾಡಿಬಿಟ್ರಲ್ಲ, ಇನ್ನ ಪ್ರವಚನ ನಡೆದಿತ್ತು, ಮತ್ತೆ ಇದಕ್ಕೆ ಮಂಗಳನೂ ಹಾಡಿಲ್ಲ, ಇದು ಮುಗಿಸಿಲ್ಲ, ನಾಳೆ ಹೇಳ್ತನೂ ಅನ್ಲಿಲ್ಲ, ನೀವ್ ಎದ್ದು ಮನಿಗ್ ಹೋಗ್ರಿ ಅನ್ಲಿಲ್ಲ, ಪ್ರಸಾದ್ ತಗೋರಿ ಅನ್ಲಿಲ್ಲ, ಏನಿಲ್ಲ, ನಾವೆಲ್ಲ ಕುಂತವ್ರೆಲ್ಲ ಇಲ್ಲೇ ಕುಂತೀವಿ. ಆದ್ರ ಅಪ್ಪಾರ ಯಾಕೆ ಹಿಂಗ ಲಘು ಲಘು ಎದ್ದು ಒಳಗೆ ಹೋಗಿ ಬಾಗಲ ಹೆಕ್ಕೊಂಡ್ಬಿಟ್ರು? ಬಹುಶಃ ಏನ ಅವರಿಗೆ ಹುಷಾರದು ತಪ್ಪಿತು ಹೆಂಗೋ ಅಂಥೇಳಿ ಭಕ್ತಾದಿಗಳೆಲ್ಲ ಗುಸು ಗುಸು ಪಿಸ ಪಿಸ ಅಂತೇಳಿ ಮಾತು ಚಾಲು ಆಯ್ತು ಇವ್ರದ್ದು.
ಅವಾಗ ಗರಗದ ಮಡಿವಾಳಜ್ಜ ನೋಡ್ರಿ ಒಳಗ ಏನ್ ಮಾಡ್ಯಾರ ಅಂತಂದ್ರ ಮುಸುಕಾಕೊಂಡ್ ಮಕ್ಕೊಂಡ್ಬಿಟ್ಟಾರ. ಏನೋ ಗಾಢ ನಿದ್ರೆಯಲ್ಲಿರುವಂತೆ ನನಗೆ ಯಾವುದೋ ಈ ಪ್ರಾಪಂಚಿಕ ಜ್ಞಾನವೆಲ್ಲ ನನಗೆ ಗೊತ್ತಿಲ್ಲ ಅನ್ನುವ ರೀತಿಯಲ್ಲಿ ಅವರು ಒಳಗೆ ಮಲ್ಕೊಂಡ್ಬಿಟ್ರು. ನಾಗಲಿಂಗ ಅವಧೂತರು ನೋಡ್ರಿ, ಅಜಾತ ನಾಗಲಿಂಗ ಅವಧೂತರು ವೇಗವಾಗಿ ಬಂದವ್ರ ಭಕ್ತಾದಿಗಳ ಏನ್ ಕುಂತಿದ್ರಲ್ಲ ಅವ್ರ ಮಧ್ಯದಲ್ಲೇ ಹಂಗ ತುಳ್ಕೋತ ತುಳ್ಕೊಂತ ತುಳ್ಕೊಂತ ಹಂಗ ಬರ್ಲಿಕ್ಕೆ ಶುರು ಮಾಡ್ರಿ. ಅವಾಗ ನಾಗಲಿಂಗ ಜೋರ್ ಬಂದಾರ ಸರಿ, ನಾಗಲಿಂಗ ಜೋರ್ ನಾಗಲಿಂಗ ಜೋರ್ ಅಂತ ಹೇಳಿ ಮಂದಿ ಹಂಗ ಹಿಂಗ್ ಸರಿದ್ರಾಗಂದ್ರ ನಾಲ್ಕು ಮಂದಿನ ತುಳದ ಮುಂದೆ ಬಂದಿದ್ರ ಅವ್ರು. ಅಷ್ಟ ಅವ್ರದ್ದು ವೇಗ. ಮುಂದೆ ಬಂದವ್ರ ಮಡಿವಾಳಿ ಮಡಿವಾಳಿ ಅಂತ ಹೇಳಿ ಆ ಕಡೆ ಈ ಕಡೆ ಹುಡುಕ್ಯಾಡಕತ್ರು. ಇಲ್ಲ, ಮಡಿವಾಳಜ್ಜನವ್ರು ಕಾಣಿಸ್ತಿಲ್ಲ. ಇವ್ರ ಸ್ನೇಹ ಬಹಳ ಹೆಂಗಿತ್ತಂದ್ರ ನಾ ಮೊದಲ ಹೇಳಿ ನಿಮ್ಗ, ಇವರೆಲ್ಲ ಈಗಿನ ಅವ್ರ ಗತೆ ಹಿಂಗ್ ಮರ್ಯಾದೆಯಿಂದ ಮಾತಾಡೋದು ಅದು ಇದು ಈ ರೀತಿ ಇಲ್ಲ. ನಾಗಲಿಂಗ ಅಂತ ಹೇಳಿ ಇವ್ರು ಅನ್ನೋರು, ಮಡಿವಾಳೆ ಅಂತ ಹೇಳಿ ಇವರು ಅನ್ನೋರು, ಇಬ್ರು ಏಕವಚನದಲ್ಲೇ ಮಾತಾಡೋರು ಇವರೆಲ್ಲ. ಇನ್ನ ಏ ಮಡಿವಾಳಿ ಎಲ್ಲಿದೀವೋ, ಎಲ್ಲಿದಿ ಮಡಿವಾಳಿ, ಕಾಣಿಸ್ತಾ ಇಲ್ಲಲ್ಲ ನೀನು, ಎಲ್ಲಿದಿ ಮಡಿವಾಳಿ? ಅವಾಗ ಮಡಿವಾಳಜ್ಜನವ್ರು ನೋಡ್ರಿ ಒಳಗ ಕೇಳಿಸಲಾಕತ್ತೈತಿ, ರೂಮಿನೊಳಗ ಕೋಣೆಯೊಳಗ ಮಲ್ಕೊಂಡಾರ, ಕೇಳಿಸ್ಲಿಕ್ಕತ್ತೈತಿ. ಆದ್ರೂ ನಾ ಇಲ್ಲಿ ಅದೈನಿ ನಾಗಲಿಂಗ ಅಂತ ಅನ್ಲಿಕ್ ತಯಾರಿಲ್ಲ. ಅವಾಗ ಭಕ್ತರೆಲ್ಲ ಆ ಕಡೆ ಈ ಕಡೆ ನೋಡಿಸಿಂದ ಇಲ್ಲ ಇಲ್ಲೇ ಒಳಗದಾರ ಒಳಗದಾರ, ಏನ್ ಮಾಡ್ಲಿಕ್ಕತ್ತಾನವ ಮಡಿವಾಳ, ಏನ್ ಮಾಡ್ಲಿಕ್ಕತ್ತಾನವ ಮಡಿವಾಳ, ಅವನ್ ಸಲುವಾಗಿ ನಾನು ಇಲ್ಲಿ ಬಂದೀನಿ, ಏನ್ ಮಾಡ್ಲಿಕ್ಕತ್ತಾನ? ಅವಾಗ ಜೋರಂಗೆ ಬಂದು ಬಾಗಿಲನ್ನು ದಡ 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 ಒದಿಲಾಕತ್ರು. ಭಕ್ತರಂದ್ರು, ಇವ್ರೇನ್ ಇವ್ರು ಎಂತ ಅವಧೂತರು, ಒಬ್ಬ ಗುರು ಒಳಗೆ ಮಲ್ಕೊಂಡಾನ, ಇನ್ನೊಬ್ಬ ಗುರು ಅದಾನಂತ ಅಂತೀರಿ, ಇವ್ರಿಬ್ರು ಗುರುಗಳು ಇವ್ರು ವರ್ತನೆ ಹಿಂಗ್ಯಾಕಿದು? ಆದ್ರ ನಾಗಲಿಂಗ ಯತಿ ಶ್ರೇಷ್ಠರಿಗೆ ಏನು ತೋರಿಸ್ಬೇಕಾಗಿತ್ತು ಅಂದ್ರೆ ಇವ್ರ ಸ್ನೇಹ ಎಂತದೈತಿ ಅನ್ನೋ ತೋರಿಸ್ಬೇಕಾಗಿತ್ತು ಜನರಿಗೆ. ಅವಾಗ ಇವರು ಜೋರಂಗೆ ಬಾಗಿಲಿಗೆ ಒದಿಲಿಕ್ಕೆ ಶುರು ಮಾಡಿದ್ರು. ಜಾಡಿಸಿ ಒದೆಯವರು, ಏ ಮಡಿವಾಳ ಏ ಮಡಿವಾಳ ಅನ್ನೋ. ಸ್ವಲ್ಪ ಜನ ಭಕ್ತಾದಿಗಳಲ್ಲಿ ಹೊಸ ಜನ ಏನಿತ್ತು ನಾಗಲಿಂಗ ಯತಿ ಶ್ರೇಷ್ಠರ ಬಗ್ಗೆ ಅವ್ರಿಗೆ ಗೊತ್ತಿರ್ಲಿಲ್ಲ. ಇವ್ಯಾರು ಮಾರಾಯ, ನಮ್ಮ ಗುರುವನ್ನ ನಮ್ಮ ಮಠಕ್ ಗುರುವಿನ ಮಠಕ್ಕೆ ಬಂದು ನಮ್ಮ ಗುರುವನ್ನ ಏಕವಚನದಾಗ ಕರೆದು ಮತ್ತು ಬಾಗಲ ಈ ನಮನಿ ಒದಿಲಿಕ್ಕತ್ತಾನಲ್ಲ, ಏ ಯಾರ ಪಾನಿ ಅಂದ್ರ ಅವ್ರು. ಏ ನಿಮ್ಗೆ ಯಾಕೆ ಬೇಕರ್ಲೇ, ನೀವು ಸುಮ್ಕೊಂಡ್ರಿ, ನೀವು ನಿಮ್ಗೆ ಯಾಕೆ ಬೇಕದು, ನಾ ಮಡಿವಾಳ್ಯಾಗ ಭೇಟಿಯಾಗ ಹೋದನಿ ಅಂತ ಹೇಳಿ ಜೋರಂಗೆ ಮತ್ತೆ ಬಾಗಿಲಿಗೆ ಒಂದು ಹೋದ್ರು. ಅವಾಗ ಒಳಗಿರುವಂತಹ ಮಡಿವಾಳಜ್ಜನವ್ರಂದ್ರು, ಏ ಯಾರ್ಲೇ ನೀನು, ಯಾಕೆ ಬಾಗಲ ಒದಿಲಿಕತ್ತಿ?
ಏ ಮಡಿವಾಳ, ಎದ್ದು ಬರ್ತೀಯೋ ಇಲ್ಲ ಹೊರಗೆ? ಇವ್ರು ಹೊರಗೆ ಒದರ್ಲಿಕ್ಕತ್ತಾರ. ಒಳಗವ್ರು, ಯಾರು ನೀನು, ಇಲ್ಲಿ ಯಾಕೆ ಬಂದಿದಿ, ನನ್ನ ಮಠಕ್ಕೆ ಬಂದ ನನ್ನ ಬಾಗಲನ ಯಾಕೆ ಒದಿಲಾಕತ್ತೀಯೋ ಅಂತ ಅವರು ಒಳಗ. ನೋಡ್ರಿ, ಇದೆಲ್ಲ ಅಲ್ಲಿ ಕುಂತಂತ ಜನರಿಗೆ ಅಥವಾ ಈಗ ನೀವು ಕೇಳುವಂತ ಜನರಿಗೆ ಇದು ಒಂದು ರೀತಿ ವಿಚಿತ್ರ ಅನಿಸ್ಬೋದು. ಆದ್ರೆ ಇದ್ರ ಹಿಂದೆ ಇರುವಂತ ಒಂದು ಅದು ಮಾರ್ಮಿಕತೆಯೇ ಬೇರೆ. ಅಷ್ಟು ಅದ್ಭುತವಾಗಿ ಅವರು ಇದನ್ನ ತೋರಿಸ್ಕೊಡೋರು ನಾಗಲಿಂಗಜ್ಜವ್ರು. ಅವಾಗ, ಏ ಯಾರು ನೀನು, ಎದಕ್ ಬಂದಿದಿ ನಮ್ಮ ಮಠಕ್ಕ? ಅವಾಗ ನಾಗಲಿಂಗ ಮಹಾಸ್ವಾಮಿಗಳಂದ್ರು, ನಾನ್ ಯಾರು ಗೊತ್ತಿಲ್ಲ ಮಡಿವಾಳ ನಿನಗ, ನಿನ್ನ ಶಕ್ತಿ ಅಂತದ್ದಂತ ತೋರಿಸ್ಕೊಟ್ಟವ ನಾನದಿನ್ಲೇ ಮಗನೇ, ನನಗೇ ನೀನ್ ಯಾರಂತ ಕೇಳ್ತೀಯನ? ಅವಾಗ ನಾಗಲಿಂಗಜ್ಜವರು ಹಿಂಗನೂ ತಡ ಇಲ್ದ ಒಳಗ ಮಲ್ಕೋದಂತ ಮಡಿವಾಳಜ್ಜನವ್ರಂದ್ರು, ಓಹೋ ನೀನು ನವಲಗುಂದದ ನಾಗಲಿಂಗ ಅಲ್ಲೇನೋ? ನೋಡ್ರಿ, ಇವರಿಬ್ರು ಬಹಳ ಸ್ನೇಹ. ಇದೆಂತ ಸ್ನೇಹ ಅಂತಂದ್ರ ಬಹಳ ಅದ್ಭುತವಾದ ಸ್ನೇಹ. ಓಹೋ ನೀನು ನಾಗಲಿಂಗ, ನವಲಗುಂದದ ನಾಗಲಿಂಗ ಅಲ್ಲೇನೋ? ಹೌದು ಮಡಿವಾಳಿ, ಗೊತ್ತಾದ ಬಳಕರೆ ಎದ್ದು ಬಂದು ಬಾಗಲ ತೆಗಿಯೋ ಅಂತಂದ್ ಕೂಡ್ಲೆ, ಹಾ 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 ಮಲ್ಕೊಂಡಿದ್ದೆ, ನನಗೆ ಗೊತ್ತಾಗಿಲ್ಲ. ಇವರು ಧ್ಯಾನಾಸಕ್ತರಾಗೇನ ಅದಾರ. ಒಳಗ ಮಡಿವಾಳಜ್ಜನವ್ರು ಧ್ಯಾನಾಸಕ್ತ ಮಲ್ಕೊಂಡವ್ರಗತೆ ನಾಟಕ ಇವ್ರದು. ಆದ್ರೂ ಏನಂತಾರ ನಾಗಲಿಂಗಗ, ನಾನು ಮಲ್ಕೊಂಡಿದ್ದೆ, ನನಗ ಗೊತ್ತಾಗ್ಲಿಲ್ಲ, ಮತ್ತ ನೀ ಬಂದಿದ್ದ ಮೊದಲ ನಿನ್ನ ಹೆಸರು ಹೇಳಬಾರ್ದೇನಪ್ಪ, ಯಾಕೆ ಸುಮ್ಮ ಬಾಗಲ ಒದಿಲಾಕತ್ತಿ, ಬನ್ನಿ ತಡಿಪ ನಾಗಲಿಂಗ ಅಂಥೇಳಿ ಸಾವಕಾಸ ಮಲ್ಕೊಂಡಿದ್ದದು ಎದ್ದು ಮಾಡಿ ಅವ್ರ ಬಟ್ಟೆ ಎಲ್ಲ ಸ್ವಲ್ಪ ಇದ್ ಮಾಡ್ಕೊಂಡು ಸಾವಕಾಶ ಬರೋವ್ರು ಇವ್ರು. ಯಾಕಂದ್ರ ಸ್ವಲ್ಪ ಸಂಜೆ ಆದಂಗ ಆದಂಗ ಇವ್ರ ಕಣ್ ಕಾಣಿಸೋದಿಲ್ಲ. ಇಂತ ಸಾವಕಾಶ ಎದ್ದ ಬಂದ ಬಾಗಲ ತೆಗೆದ್ ನೋಡ್ತಾರ, ಯಾರು ನಾಗಲಿಂಗ ಬಂದಿಯಾ, ಬಾ ಬಾ ಬಾ, ಯಾವಾಗ ಬಂದಿ, ಎಷ್ಟೊತ್ತಾಯ್ತು ಬಂದು, ಮೊದಲ ಬಂದ ಕೂಡ್ಲೆ ಹೇಳ್ಬೇಕಿತ್ತಲ್ಲಪ್ಪ ಅಂತ ಹೇಳಿ. ಅಲ್ಲೋ ಮಡಿವಾಳಿ, ನಿನಗ ಕಣ್ಣು ಇಲ್ಲ ಅಂತ ಹೇಳಿ ಗೊತ್ತೈತಿ ನನಗ, ನಾ ಬಂದದ್ದು ನಿನ್ನ ಕಣ್ಣಿಗೆ ಕಾಣಿಸೋದಿಲ್ಲ ಅನ್ನೋದು ನನಗ್ ಗೊತ್ತೈತಿ. ಹೀಗಿದ್ದಾಗ ನಿನಗ ಅಂತಃಚಕ್ಷು ಐತಿ, ನಿನಗೆ ಎಲ್ಲಾ ಗೊತ್ತಾತೈತಿ, ಆದ್ರೂ ನೀ ನಾಟಕ ಮಾಡ್ತಿ ಅನ್ನೋದು ನನಗ ಮೊದಲ ಗೊತ್ತಿತ್ತೋ ಮಡಿವಾಳಿ. ನೋಡ್ರಿ ಮಾತ್ ಹೆಂಗದಾವ, ನೀನು ನಾಟಕ ಮಾಡ್ತಿ ಅಂತ ಗೊತ್ತೈತೋ ಮಡಿವಾಳಿ ಅಂತ ಹೇಳಿ ಇವರು. ಎಲ್ಲಿದ ನಾಟಕಪ್ಪ, ಈ ಜಗತ್ತೆಲ್ಲವೂ ಒಂದು ನಾಟಕ ಇರುವಾಗ ನಂದ್ಯಾವ್ದು ನಾಟಕ, ಸೃಷ್ಟಿಕರ್ತನ ಆಟ ಹೆಂಗೈತೋ ಹಂಗ ಆಡುವುದಷ್ಟೇ ಅಂತ ಹೇಳಿ ಅವರು. ಬಹಳ ಹಾಸ್ಯಾಸ್ಪದವಾದ ಮಾತುಗಳು ಇವೆಲ್ಲ.
ಅವಾಗ ನಾಗಲಿಂಗ ಯತಿ ಶ್ರೇಷ್ಠರು ಆ ಮಡಿವಾಳಜ್ಜನವ್ರು ನೋಡ್ರು. ಬರ್ಬರ್ತ ಬರ್ಬರ್ತ ಸಂಜೆ ಆಗ್ತಾ ಬಂತು. ಗರಗದ ಮಡಿವಾಳಜ್ಜನವರಿಗೆ ಕಣ್ಣ ಕಾಣಿಸೋದಿಲ್ಲ. ಅವಾಗ ಅಲ್ಲಪ್ಪ ಮಡಿವಾಳಿ, ಮೊದಲೊಂದು ಸರ ನನಗ ಕಣ್ಣು ಕಾಣುವುದಿಲ್ಲ, ಮತ್ತು ನನ್ನ ಕಣ್ಣು ಒಂದ್ ಸ್ವಲ್ಪ ನೆಕ್ಕು, ನನಗೂ ಕಣ್ಣು ಕಾಣಿಸ್ತತಿ, ಯಾರ್ಯಾರಿಗೋ ಏನೇನೋ ಕೊಟ್ಟೆ ಅಂತ ನನಗ ಕಣ್ಣು ಕೊಡುವುದಿಲ್ಲನೋ ಅಂಥೇಳಿ ಕೇಳ್ಕೊಂಡಿದ್ದೀನಿ. ಅವಾಗ ನಾನೇನಂದಿದ್ದೆ, ಬೀದ್ಯಾಗ ಹೋಗುವಂತಹ ನಾಯಿಯ ತಿಕವನ್ನ ನೆಕ್ಕತೀನಿ ಖರೆ, ನಿನ್ನ ಕಣ್ಣು ನೆಕ್ಕುವುದಿಲ್ಲ ಅಂಥೇಳಿ ನಾನು ಅಂದಿದ್ದೆ. ಆದ್ರೆ ಇವತ್ತು ಆ ಸಂದರ್ಭ ಕೂಡಿ ಬಂದೈತೋ ಮಡಿವಾಳಿ ಅಂದ್ರು. ನೋಡ್ರಿ, ಅವರು ಈ ರೀತಿಯಾಗಿ ಬೈತಿದ್ರು ನಾಗಲಿಂಗಜ್ಜವರು ಮತ್ತು ಇವರೆಲ್ಲ ಶರೀಫರೆಲ್ಲ. ನೀವು ಕೆಲವೊಂದಿಷ್ಟು ಬೈಗಳನ್ನ ನಾವು ಇಲ್ಲಿ ಉಲ್ಲೇಖ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಕಠೋರವಾದ ಮಾತುಗಳನ್ನು ಕೂಡ ಅವ್ರು ಆಡ್ತಿದ್ರು. ಅವಾಗ ನಾನು ಹಂಗೆ ಹೇಳಿದ್ನಿ, ಆದ್ರೆ ಈಗ ನಿನಗ ಕಣ್ಣು ಕೊಡುವಂತಹ ಪ್ರಸಂಗ ಬಂದೈತಿ. ಅವಾಗ ಮಡಿವಾಳಜ್ಜನವ್ರಂದ್ರು, ಅಲ್ಲಪ್ಪ ನನಗ ಅವಾಗ ವಯಸ್ಸಿತ್ತು, ರಾತ್ರಿ ಕಣ್ಣು ಕಾಣಿಸ್ತಲಾಗಿತ್ತು, ನಿನಗೆ ಬೇಡ್ಕೊಂಡಿ ನೀನು ಕೊಡ್ಲಿಲ್ಲ, ಏನೇನೋ ನನಗ ಅಂದಿ, ಅಸಹ್ಯ ಮಾಡಿದಿ, ಹೊರಟು ಹೋದಿ, ಮತ್ತೆ ಈಗ ಯಾಕೆ ನನಗ ಕೊಡ್ಲಾಕ್ ಬಂದಿಪ, ಈಗ ಯಾಕೆ ನನಗ ಅದರ ಅವಶ್ಯಕತೆ ಐತಿ? ಮುಪ್ಪಾಯ್ತಲ್ಲೋ ನನಗ ನಾಗಲಿಂಗ, ಮುಪ್ಪಾಯ್ತಲ್ಲೋ. ಇಂಥ ಮುಪ್ಪಿನ ಕಾಲಕ್ಕ ಕಣ್ಣ ಕೊಟ್ಟು ಕಣ್ಣಿಂದ ಈ ರಾತ್ರಿಯ ಪ್ರಪಂಚವನ್ನ ನೋಡಿ ನಾನು ಮಾಡುವುದಾದ್ರೆ ಏನು, ನಾನು ಏನು ಮಾಡ್ಬೇಕಾಗಿತ್ತಿನ್ನ ಕಣ್ಣು ತಗೊಂಡು, ನನಗೇನು ಬ್ಯಾಡ ಬಿಡು ಅಂತ ಹೇಳಿ ಇವ್ರು. ನೀ ಬ್ಯಾಡಂದ್ರ ಬಿಡವ್ರ್ಯಾರೋ ಮಡಿವಾಳಿ, ನೀ ಬ್ಯಾಡಂದ್ರ ಬಿಡವ್ರ್ಯಾರು, ಈ ಸದ್ಯ ನಿನ್ನ ನಾ ಕಣ್ಣನ್ನ ನೆಕ್ಕವಣೆ ಅಂತೇಳಿ ನಾಗಲಿಂಗಜ್ಜವರು ಮಡಿವಾಳಜ್ಜನವ್ರ ಮುಖ ಗಟ್ಟಿಂಗಿ ಹಿಡದ ನಾಲ್ಗಿಲೆ ಅವ್ರ ಎರಡೂ ಕಣ್ಣ ಮ್ಯಾಗ ನಾಲಿಗೆ ಆಡಿಸ್ಬಿಟ್ರು. ಆ ಕಣ್ಣ ಮ್ಯಾಗ ನಾಲಿಗೆ ಆಡಿಸ್ರು. ಮಡಿವಾಳಜ್ಜನವ್ರ ಕಣ್ಣು ತೆಗೆದ್ ನೋಡ್ರು, ಛೇ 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 ಛೇ, ಎಷ್ಟು ಹೊಲಸು, ಎಷ್ಟು ಹೊಲಸು, ಕಣ್ಣನ್ನ ಯಾಕೆ ನೆಕ್ಕತ್ಯೋ ನಾಗಲಿಂಗ ಅಂತ ಹೇಳಿ ಅವರು. ನಿನಗ ಕಣ್ಣ ಬರ್ತೈತೆ ಸುಮ್ಮ ಕೂಡು ಮಡಿವಾಳ ಅಂತೀವ್ರು. ಅವಾಗ ನಾಲಿಗೆ ಆಡಿಸಿದ ನಂತರ ಮಡಿವಾಳಜ್ಜನವ್ರ ಕಣ್ಣು ತೆಗೆದ್ ನೋಡ್ತಾರ, ಸಾಕ್ಷಾತ್ ನಾಗಲಿಂಗ ನಿಂತಾನ ಕಣ್ಣು ಮುಂದ. ಆಹಾ ನಾಗಲಿಂಗ, ನಿನ್ನ ನೋಡಿ ಬಹಳ ಸಂತೋಷ ಆಯ್ತು ನೋಡ್ ನನಗ, ಬಹಳ ಸಂತೋಷ ಆಯ್ತು.
ನಾಗಲಿಂಗ, ನೀನು ಎದಕ್ಕೆ ಬರ್ತಿ, ನೀನು ಎದಕ್ಕೆ ಈ ರೀತಿ ಮಾಡ್ತಿ ಅನ್ನೋದು ನನಗೆಲ್ಲ ಮೊದಲ ಗೊತ್ತಿತ್ತು, ನನಗೆಲ್ಲವೂ ಗೊತ್ತು. ಮತ್ತ ನಿನ್ನ ಶಕ್ತಿಯನ್ನ ನಾ ಹೆಂಗ ಜನರಿಗೆ ತಿಳಿಸ್ಕೊಡ್ಬೇಕು? ನನ್ನ ಶಕ್ತಿ ಏನೋ ಒಂದು ಸಲ ನೀನು ತೋರಿಸ್ಕೊಟ್ಟಿ. ಯಾರೋ ಊರಾಗಿನ ಹೆಣ್ಮಗಳನ್ನ ತಂದು ಬಾವ್ಯಾಗ ನುಗ್ಗಿಸಿದಿ, ಆಕಿನ ನಾ ನುಗ್ಗಿಸಿನಂತ ಹೇಳಿ ನನ್ನ ಮ್ಯಾಗ ಹಾಕಿದಿ. ಮೊದಲ ನನ್ನ ಕಣ್ಣು ಕಾಣ್ತಿಲ್ಲಾಗಿದ್ದು ಅವಾಗ. ಅಂತ ಸಂದರ್ಭದೊಳಗ ಆಕಿನ ನೀನ ಬದುಕಿಸಿ ಮತ್ತ ನನ್ನ ಏನಪ್ಪಾ ಅಂತಂದ್ರ ಬದುಕಿಸ್ಯಾನಂತ ಹೇಳಿ ನನ್ನ ಮ್ಯಾಗ ಹಾಕಿ, ಅದು ನನ್ನ ಕೈ ಸ್ಪರ್ಶದಿಂದ ಅವರು ಬದುಕಿದ್ದು ಅಂತ ಹೇಳಿ ಗೊತ್ತು ಮಾಡಿಕೊಟ್ಟು ನನ್ನ ಶಕ್ತಿ, ಯುಕ್ತಿ, ನೀತಿ, ತತ್ವ, ವಿಚಾರ, ಆಚಾರ ಇವುಗಳನ್ನೆಲ್ಲ ಜನರಿಗೆ ತೋರಿಸಿಕೊಟ್ಟಂತಹ ಮಹಾಪುರುಷ ನೀನು. ನಿನ್ನಂತಹ ಮಹಾಪುರುಷನ ಶಕ್ತಿ ಅಂತದ್ದು ಅಂತೇಳಿ ನಾನು ಜನರಿಗೆ ತೋರಿಸ್ಕೊಡ್ಲಾಕ ನನಗೊಂದು ಅವಕಾಶ ಬ್ಯಾಡನು ನಾಗಲಿಂಗ, ನನಗೊಂದು ಅವಕಾಶ ಬ್ಯಾಡನು. ನೋಡ್ರಿ ಎಂಥ ಸ್ನೇಹ, ನೋಡ್ರಿ ಎಂಥ ಸ್ನೇಹ. ಮಾಡಿದ ಉಪಕಾರಕ್ಕೆ ಪ್ರತ್ಯುಪಕಾರ ಮಾಡ್ಬೇಕು ಅನ್ನೋದು ನಮಗ್ ಗೊತ್ತೈತಿ. ಆದ್ರ ಲೀಲೆಗೆ ವಿರುದ್ಧವಾಗಿ ಅವರೊಂದು ಲೀಲೆ ಮಾಡ್ಯಾರ, ಅವನ ಶಕ್ತಿ ತೋರ್ಸಾಕ ನಾವೊಂದು ಲೀಲೆ ಮಾಡಿ ಏನಪ್ಪಾ ಅಂತಂದ್ರ ನಿನ್ನ ಶಕ್ತಿ ಏನಪ್ಪಾ ಅಂದ್ರ ನಾ ತೋರ್ಸ್ಬೇಕಾಗೈತಿ. ಲೀಲೆಗಳಿಂದ ಶಕ್ತಿ ತೋರ್ಸವ್ರಿ ಇವರೆಲ್ಲ. ಎಂತ ಸ್ನೇಹ ನೋಡ್ರಿ ಇವ್ರದು, ಎಂತ ಸ್ನೇಹ ನೋಡ್ರಿ. ಈಗಿನೂ ಎಲ್ಲ ಎಂತ ಸ್ನೇಹ, ಇದನ್ನ ನಾನೇನು ಹೇಳ್ಬೇಕೇನ್ ನಿಮ್ಗ? ಈಗಿನೂ ಎಲ್ಲ ಎಂತ ಸ್ನೇಹ ರೀ. ಅದು ಯಾವುದೋ ಒಂದು ಹಣದ ಆಸೆಗೋ ಮತ್ತೊಂದು ಆಮಿಷಕ್ಕೋ ಒಂದು ಸಹಾಯಕ್ಕೆ ಮುಂದೆ ನಮಗೆ ಉಪಯೋಗ ಆಗ್ತಾನ ಅನ್ನುವಂತಹ ಸ್ನೇಹ. ಈಗ ನಮಗ್ ಮುಂದೆ ಯಾವುದೋ ಕಷ್ಟ ಬಂದಾಗ ನಮ್ಗೆ ಒಂದ್ಜರ ಹೆಲ್ಪ್ ಆಗ್ತಾನಪ್ಪ ಇವ ಅಂತ ಹೇಳಿ ಇಂಥ ಸ್ನೇಹಗಳಾಗ್ಯಾವ ಈಗ. ಆದ್ರ ಅವ್ರದ್ದು ಆ ರೀತಿಯ ಸ್ನೇಹ ಅಲ್ಲ. ಎರಡು ದೇಹ ಒಂದೇ ಆತ್ಮ, ಒಂದೇ ಸಿದ್ಧಾಂತಕ್ಕೆ ನಡ್ಕೊಂಡವರು, ಒಂದೇ ರೀತಿಯಾಗಿ ಬದುಕಿ ಬಾಳಿ ಜನರಿಗೆ ನೀತಿ ಪಾಠಗಳನ್ನ ಮಾಡಿದಂತಹ ಯತಿದ್ವಯರು ಇವರೆಲ್ಲ. ಅವಾಗ ಮಡಿವಾಳಜ್ಜನವರು ನಾಗಲಿಂಗಜ್ಜವ್ರಿಗಂದ್ರು, ನಿನ್ನ ಬಗ್ಗೆ ನನ್ನ ಭಕ್ತರಿಗೆ ಗೊತ್ತಾಗಬೇಕಾಗಿತ್ತು, ಅದಕ್ಕೆ ನಾನು ಈ ರೀತಿ ಒಂದ ಪ್ರಸಂಗ ಮಾಡಬೇಕಾಯ್ತು, ಈ ರೀತಿ ನಾಟಕ ಮಾಡಬೇಕಾಯ್ತು. ಮತ್ ನಿನಗ ಬ್ಯಾಸರ ಆಯ್ತನೋ ನಾಗಲಿಂಗ? ಏಪ್ಪ, ನನಗೆ ಯಾಕೆ ಬ್ಯಾಸರು ಹುಚ್ಚಪ್ಪ, ನನಗೆ ಯಾಕೆ ಬ್ಯಾಸರ, ನನಗೇನು ಬ್ಯಾಸರ ಇಲ್ಲ. ಅವಾಗ ಮಡಿವಾಳಜ್ಜನವ್ರಂದ್ರು, ನೋಡು ಶರೀಫ ಏನಿದ್ದಾನಲ್ಲ, ಗುರುವಿನಿಂದ ಸಂಪೂರ್ಣವಾದಂದನ್ನೆಲ್ಲ ತಿಳ್ಕೊಂಡು ಲೋಕ ಕಲ್ಯಾಣಕ್ಕಾಗಿ ಗುರುವಿನ ಮಾತಿನಂತೆ ಅವ ಹೊರಟ. ಇನ್ನು ಹುಬ್ಬಳ್ಳಿಯ ಸಿದ್ಧಾರೂಢರು ಅವರು ಗಜದಂಡ ಮಹಾಸ್ವಾಮಿಗಳ ಶಿಷ್ಯರು. ಗಜದಂಡ ಮಹಾಸ್ವಾಮಿಗಳ ಏನಪ್ಪಾ ಅಂತಂದ್ರ ಮಾತನ್ನ ಕೇಳಿ ಲೋಕ ಸಂಚಾರವನ್ನ ಮಾಡಿ ಸರ್ವಸ್ವವನ್ನ ತಿಳ್ಕೊಂಡು ಆರೂಢನಾಗಿ ಹುಬ್ಬಳ್ಳಿ ಒಳಗೆ ಮೆರಿಲಿಕತ್ತ.
ಇನ್ನ ಅವರಂತೆ ನೀನೂ ಮೆರಿಬೇಕಲ್ಲೋ ನಾಗಲಿಂಗ, ಅವರಂತೆ ನೀನೂ ಮೆರಿಬೇಕಿಲ್ಲ. ನನ್ನ ಸಂಪೂರ್ಣವಾದ ಆಶೀರ್ವಾದ ನಿನ್ನ ಮ್ಯಾಗ ಐತಿ ನಾಗಲಿಂಗ. ನೀನು ಅವರಂತೆನ ಹೆಸರು ಮಾಡ್ತಿ, ಅವರಂತೆನ ನೀನು ಬಾಳತಿ. ಅವಾಗ ನಾಗಲಿಂಗತ್ರು, ನಾನು ಅವರಂತೆ ಬಾಳತೀನೋ ಬಿಡ್ತೀನೋ, ಖರೆ ನೀ ಅಂತೂ ಅವರಂತೆ ಬಾಳ ಬಿಟ್ಟಿಯಲ್ಲೋ ಮಡಿವಾಳಿ. ಮತ್ತ ನಿನ್ನ ಉದ್ದೇಶ ಆದ್ರೂ ಏನ್ ನಿನ್ನ ಅಂತ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳು ಕೇಳ್ರು. ಆಯ್ತಪ್ಪ, ನನಗ ವಯಸ್ಸಾಯ್ತು, ಇನ್ನು ಈ ಭವಬಂಧನದಿಂದ ನಾನು ವಿಮುಕ್ತನಾಗುವಂತಹ ಸಮಯ ಬಂತು. ಇಷ್ಟು ದಿವಸ ನಾನು, ನೀನು, ಶರೀಫ, ಸಿದ್ಧಾರೂಢರು, ಅವರು ಇವರೆಲ್ಲ ಕೂಡಿ ಸಾಕಷ್ಟು ಕೆಲಸ ಮಾಡಿದೀವಿ ಸಮಾಜದ್ದು. ಇನ್ನು ನನಗ ಮುಕ್ತಿ ಬೇಕಲ್ಲಪ್ಪ, ನಾ ಮುಂದೆ ಹೋಗ್ಲೇನು ಅಂತ ಹೇಳಿ ನಾಗಲಿಂಗಚ್ಚವ್ರನ್ನ ಕೇಳ್ತಾರ. ನೋಡ್ರಿ, ತಮ್ಮ ದೇಹವನ್ನ ತಾವು ತೊರೆದು ಪರಮಾತ್ಮನಲ್ಲಿ ಲೀನ ಆಗಬೇಕಾದ್ರ ನಾಗಲಿಂಗನನ್ನ ಕೇಳ್ತಾರ ಅಂತಂದ್ರ ನಾಗಲಿಂಗಗೂ ಮತ್ತು ಮಡಿವಾಳಜ್ಜನವ್ರಿಗೆ ಎಂತ ಸ್ನೇಹ, ಎಂತ ಸ್ನೇಹ. ಅವನು ಕೇಳಿ ಇವ್ ಹೋಗ್ಬೇಕು. ನಾಗಲಿಂಗಜ್ಜವ್ರಂದ್ರು, ಹೋಗುದು ಹೋಗ್ತಿ, ಇನ್ನೊಂದ್ 2-3 ಕೆಲ್ಸದ ಅವನ್ನೆಲ್ಲಾ ಮಾಡೇ ಹೋಗು. ಮತ್ತ ಹೋಗೋ ಸಂದರ್ಭದೊಳಗ ನನಗ ಮುಂಚಿತವಾಗಿ ಹೇಳಿ ಹೋಗು, ನೀ ಮುಂದ ಮುಂದ ಹೋದಂಗ ನಾ ನಿನ್ನ ಹಿಂದ ಹಿಂದ ಬರ್ತೀನಿ ಪಾ ಮಡಿವಾಳಿ ಅಂದ್ರು. ಮೆಚ್ಚಬೇಕಲ್ರಿ, ಮೆಚ್ಚಬೇಕಂತವನ್ನೆಲ್ಲ ಮೆಚ್ಚಬೇಕು ನಾವು. ಏನ್ ಹೋಗುದ್ರೊಳಗ ಒಯ್ಯೋದ್ರೈತ್ರಿ ನಾವೆಲ್ಲ, ಏನ್ ಹೋಗುದ್ರೊಳಗ ಒಯ್ಯೋದೈತಿ? ಇಂಥ ಶರಣರ ಬಗ್ಗೆ, ಗುರುಗಳ ಬಗ್ಗೆ ಒಂದು 4 ಮಾತು ಕೇಳಿ ತೃಪ್ತಿಯಿಂದ ಈ ಲೋಕವನ್ನ ಬಿಟ್ಟು ಹೋಗೋದು ಅಷ್ಟೇ ಐತಿ, ಬಹಳ ಏನಿಲ್ಲ. ಏನೂ ನಾವು ಬರುವಾಗ ತಂದಿಲ್ಲ, ಹೋಗುವಾಗ ಒಯ್ಯುವುದಿಲ್ಲ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವುದರ ನಡುವೆ ಬರೀ ಕತ್ತಲೆ ಕತ್ತಲೆ ಕತ್ತಲೆ. ಎಷ್ಟೋ ಮಂದಿ ಹೇಳಿ ಹೋದ್ರ ಇದನ್ನೆಲ್ಲ. ಮಡಿವಾಳಿ, ನೀ ಮುಂದೆ ಮುಂದೆ ಹೋಗು, ನಾ ಹಿಂದ ಹಿಂದ ಬರ್ತನು, ಹೋಗುವಾಗ ಹೇಳಿ ಹೋಗಲ್ದ ಹೇಳಲ್ದ ಹೋಗಬೇಡಪ್ಪ ಅಂತ ಹೇಳಿ ನಾಗಲಿಂಗ ಅವಧೂತರು ಅಲ್ಲಿಂದ ಪಟ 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 ಮತ್ತ ಏನಪ್ಪಾ ಅಂತಂದ್ರ 4 ಹೆಜ್ಜೆ ಎಲ್ಲೋ ಮುಂದೆ ಹೋದಂಗ ಹೋಗಿ ಮಾಯ ಆಗಿಬಿಟ್ರು. ಅವಾಗ ಮಡಿವಾಳ ಜನರು ಭಕ್ತರಿಗಂತಾರ, ನೋಡ್ರಿಲ್ಲಪ್ಪ ನಾಗಲಿಂಗನ ಪೌರುಷವನ್ನ, ನಾಗಲಿಂಗನ ಪೌರುಷವನ್ನ ಎಲ್ಲ ನೀವು ನೋಡ್ರಿಲ್ಲ, ಹೆಂಗಿದ್ದಾನ ನಾಗಲಿಂಗ. ಇಂತಹ ನಾಗಲಿಂಗ ಮತ್ತೆ ಹುಟ್ಟಿ ಬರ್ತೀನಿ ಅಂದಾನ, ಮತ್ತೆ ಹುಟ್ಟಿ ಬರ್ತೀನಿ ಅಂದಾನ. ಬೈಬಲಕ್ಕ ರಂಧ್ರವನ್ನ ತೆಗದಾನ, ರಂಧ್ರ ಮುಚ್ಚದ ಕೂಡಲೇ ಹುಟ್ಟಿ ಬರ್ತಾನ ಅಂದಾನ.
ಅಂತವ ಮತ್ತ ಹುಟ್ಟಿ ಬರ್ಲಿ, ನಿಮ್ಮನ್ನೆಲ್ಲ ಉದ್ಧಾರ ಮಾಡ್ಲಿ, ಅವನ ಶಕ್ತಿಯನ್ನ ನೀವೆಲ್ಲ ನೋಡ್ರಿ ತಿಳ್ಕೋರಿ ಅಂತ ಹೇಳಿ ನಾನು ಪ್ರವಚನ ಮಾಡುವಾಗ ಎದ್ದು ಒಳಗೆ ಹೋದ್ನಿಪ್ಪ. ನಂದು ತಪ್ಪಾಗಿತ್ತಂದ್ರ ಕ್ಷಮಾ ಮಾಡ್ರಿ ಅಂತ ಹೇಳಿ ಮಡಿವಾಳಜ್ಜನವರು ಭಕ್ತರಿಗೆ ಕೇಳ್ತಾರಂದ್ರ ಎಂಥ ದೊಡ್ಡ ಗುಣ ಇರಬೇಕು ಗುರುವಿಗೆ, ಎಂಥ ದೊಡ್ಡ ಗುಣ ಇರಬೇಕು. ಗುರು ಎಂಥ ಮಾತೃ ಸ್ವರೂಪಿ ನೋಡ್ರಿ, ಎಂಥ ಮಾತೃ ಸ್ವರೂಪಿ, ಬಹಳ ಮಾತೃ ಸ್ವರೂಪಿ ಗುರು. ಭಕ್ತರ ಮುಂದ ಕೈ ಮುಗಿದು ನಿಂತು ಕೇಳ್ತಾ ಇದ್ದಾನೆ, ನಾನು ಪ್ರವಚನ ಅರ್ಧಕ್ಕೆ ಬಿಟ್ಟು ಹೋದೆ, ನಿಮಗೆ ಪ್ರಸಾದಕ್ಕೆ ಹೋಗ್ರಿ ಅನ್ಲಿಲ್ಲ, ಎದ್ದು ಹೋಗ್ರಿ ಅನ್ಲಿಲ್ಲ, ನಾಳೆ ಬರ್ರಿ ಅನ್ಲಿಲ್ಲ, ನಿಮ್ಮನ್ನ ಇಲ್ಲೇ ಕೂಡಿಸಿ ನಾ ಹಂಗ ಹೋದದ್ದಕ್ಕೆ ನಿಮಗೇನಾದರೂ ಬ್ಯಾಸರ ಆಯ್ತೇನ್ರಪ್ಪ ಅಂತ ಹೇಳಿ ಕೇಳ್ತಾರಂದ್ರ ಮಡಿವಾಳ ಜನರು ಎಷ್ಟು ಭಕ್ತರ ಮ್ಯಾಗ ಪ್ರೀತಿ ಇರ್ಬೇಕು ನೋಡ್ರಿ ಅವ್ರಿಗೆ. ನಿಜವಾದ ಗುರು ಯಾರು, ಹೆಂಗಿರಬೇಕು ಅಂತ ಹೇಳಿ ಸ್ವತಃ ತೋರಿಸ್ಕೊಟ್ರವ್ರು. ಅವರ ಜೀವನ ಶೈಲಿ ಹಂಗಿತ್ತು. ನಾವು ಯಾರಿಗೆ ಗುರು ಅಂತೀವ್ರಿ ಈಗ? ಈಗೂ ಸಾಕಷ್ಟು ಜನ ಗುರುಗಳು ಅಂತ ಹೇಳಿ ಎಲ್ಲ ಅದಾರ, ಸಾಕಷ್ಟು ಜನ ಗುರುಗಳು ಅಂತ ಹೇಳಿ ಅದಾರ. ಮಠಕ್ಕೆ ಮಠಾಧೀಶರು ಅಂತ ಅದಾರ, ಗುರುಗಳು ಅಂತ ಅದಾರ, ಶರಣರು ಅಂತ ಹೇಳಿ ಅದಾರ. ಆದ್ರೆ ಅವ್ರಿಗೂ ಇವರಿಗೂ ಏನು ವ್ಯತ್ಯಾಸ ಅನ್ನೋದನ್ನ ನೀವ ವಿಚಾರ ಮಾಡಿ ನೋಡ್ಕೊಂಡ್ಬಿಡ್ರಿ, ನೀವ ವಿಚಾರ ಮಾಡ್ರಿ. ಅದೆಲ್ಲವೂ ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಇಂತಹ ಮಡಿವಾಳಜ್ಜನವರು, ನಾಗಲಿಂಗಜ್ಜನವರು ಎಷ್ಟು ಸೇವಾ ಮಾಡಿ ಹೋದ್ರು. ಇಂಥವರಿಗೆ ನಾವು ಎಷ್ಟು ಪ್ರಣಾಮಗಳನ್ನ ಸಲ್ಲಿಸರು ಸಾಲದು. ಅಂತಹ ನಾಗಲಿಂಗ ಯತಿಶ್ರೇಷ್ಠರು ಮತ್ತೊಮ್ಮೆ ಭೂಮಿಗೆ ಅವತರಿಸಿ ನಮ್ಮನ್ನೆಲ್ಲ ಉದ್ಧಾರ ಮಾಡಲಿ. ನಾವು ಇರುವಷ್ಟು ದಿವಸಿನೊಳಗೆ ಅಂಥವ್ರನ್ನ ಕಾಣಿ ಸಾಯ್ಬೇಕು ಅನ್ನೋದು ಒಂದು ನಮ್ಮದು ಇಚ್ಛಾ. ಅದ ಆಗ್ತೈತೋ ಬಿಡ್ತೈತೋ ಅದು ಸ್ವತಃ ನಾಗಲಿಂಗಿಗೆ ಬಿಟ್ಟು ಕೊಟ್ಟ ವಿಷಯ. ಯಾವಾಗ ನಾಗಲಿಂಗ ಬರ್ತಾನೋ ನಾವು ನೋಡ್ತೀವೋ ಇಲ್ಲೋ ಅದು ನಮಗೆ ಗೊತ್ತಿಲ್ಲ. ಆದ್ರೆ ಅವರ ಚರಿತ್ರೆಗಳನ್ನ, ಲೀಲೆಗಳನ್ನ ಹೇಳುವಂತಹ ಭಾಗ್ಯ ಆದ್ರೆ ನಮಗ್ ಕೊಟ್ಟಾನಲ್ಲಪ್ಪ ಗುರು. ಅಷ್ಟಕ್ಕ ಅವಂಗ ಶತಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಮತ್ತೊಂದು ಗುರುಚರಿತೆಯನ್ನ ತಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.